ಅಂತವ್ರನ್ನ ಎಂತೆಂಥ ದೊಡ್ಡ ದೊಡ್ಡ ನಾಯಕರುಗಳನ್ನೇ ಸಮಾಧಾನ, ಸಿ ಟಿ ರವಿಯಿಂದ ಹಿಡಿದು ಈಶ್ವರಪ್ಪನವರಿಂದ ಹಿಡಿದು ಪಕ್ಷದಲ್ಲಿ ಟಿಕೆಟ್ ವಂಚಿತರಾಗಿರುವಂಥವ್ರಿಗೆ ಸಮಾಧಾನ ಮಾಡಿದೆ party. Party high command is supreme than everything. Modi Amit Shah ಅವರು ನಿರ್ಧಾರ ತಗೊಂಡಿದ್ದಾರೆ, ರಾಜ್ಯಾಧ್ಯಕ್ಷರು ನಿರ್ಧಾರ ತಗೊಂಡಿದ್ದಾರೆ, ಯಾರು ಅಭ್ಯರ್ಥಿ ಮಾಡಲೇಬೇಕಾಗುತ್ತೆ. ಮಾಧುಸ್ವಾಮಿಗೆ ಬಂದಿದ್ರು ನಾವು ಮಾಡ್ತಾ ಇದ್ದೋ, ಮಂತ್ರಿ ಆಗಿದ್ರು, ನಾವೆಲ್ಲ ಸಪೋರ್ಟ್ ಮಾಡ್ಲಿಲ್ವ ಅವ್ರಿಗೆ? ಅದರಿಂದ ವೆರಿ ಕ್ಲಿಯರ್ ಆಗಿದೆ.
ಮಾಧುಸ್ವಾಮಿ ಅವ್ರ ಮನೆಗೆ ಹೋಗ್ತೀರಾ ಅಂತ ನೀವು
ಯಾವುದೇ ಅದು ನಿಮ್ಮ
ಒಂದ್ ನಿಮಿಷ ತಾಳ್ರಪ್ಪ, ಒಂದ್ ನಿಮಿಷ ರೀ, ಇದೊಂದು
ಹೈಕಮಾಂಡ್.
ಅಂತವ್ರನ್ನ ಎಂತೆಂಥ ದೊಡ್ಡ ದೊಡ್ಡ ನಾಯಕರುಗಳನ್ನೇ ಸಮಾಧಾನ, ಸಿ ಟಿ ರವಿಯಿಂದ ಹಿಡಿದು ಈಶ್ವರಪ್ಪನವರಿಂದ ಹಿಡಿದು ಪಕ್ಷದಲ್ಲಿ ಟಿಕೆಟ್ ವಂಚಿತರಾಗಿರುವಂಥವ್ರಿಗೆ ಸಮಾಧಾನ ಮಾಡಿದೆ party. Party high command is supreme than everything. Modi Amit Shah ಅವರು ನಿರ್ಧಾರ ತಗೊಂಡಿದ್ದಾರೆ, ರಾಜ್ಯಾಧ್ಯಕ್ಷರು ನಿರ್ಧಾರ ತಗೊಂಡಿದ್ದಾರೆ, ಯಾರು ಅಭ್ಯರ್ಥಿ ಮಾಡಲೇಬೇಕಾಗುತ್ತೆ. ಮಾಧುಸ್ವಾಮಿಗೆ ಬಂದಿದ್ರು ನಾವು ಮಾಡ್ತಾ ಇದ್ದೋ, ಮಂತ್ರಿ ಆಗಿದ್ರು, ನಾವೆಲ್ಲ ಸಪೋರ್ಟ್ ಮಾಡ್ಲಿಲ್ವ ಅವ್ರಿಗೆ? ಅದರಿಂದ ವೆರಿ ಕ್ಲಿಯರ್ ಆಗಿದೆ.
ಮಾಧುಸ್ವಾಮಿ ಅವ್ರ ಮನೆಗೆ ಹೋಗ್ತೀರಾ ಅಂತ ನೀವು
ಯಾವುದೇ ಅದು ನಿಮ್ಮ.
ಒಂದ್ ನಿಮಿಷ ತಾಳ್ರಪ್ಪ.